ಎಷ್ಟು ಸಲ ಅಂಥೇಳಿ ನಾವು ಅಲ್ಮಾರಿದಾಗ ಸೀರೆಗಳು ಜೋಡಿಸಿಟ್ರು ಕೂಡ ಒಂದು ತೆಗೆದಾಗ ಎಲ್ಲನೇ ಕಚಿಬಿಚಿಯಾಗಿ ಅವು ಎಲ್ಲ ಬಿದ್ದು ಬಿಡ್ತಾವ್ರಿ, ಕೆಳಗಡೆ ಬೀಳ್ತಾವೆ. ನಾವು ಅರ್ಜೆಂಟ್ನಾಗ ಹಾಗೇನೆ ಈಗ ಅಲ್ಮಾರಿದಾಗ ಹೀಗೆ ಒತ್ತಿ ಹೋಗ್ತೇವೆ. ಹಾಗಾಗಿ ನಿಮಗೆ ಯೂಸ್ಫುಲ್ ಆಗಿರುವಂಥ ವೀಡಿಯೋನ ನಿಮ್ಮ ಜೊತೆಗೆ ಶೇರ್ ಮಾಡ್ತಾ ಇದ್ದೀನಿ. ಅಂದರೆ ಒಂದು ಸಲ ನೀವು ಜೋಡಣೆ ಮಾಡಿ ಇಟ್ಟರು ಅಂತಂದರೆ ನೀವು ಯಾವಾಗಲೂ ನಿಮ್ಮ ಅಲ್ಮಾರಿದಾಗ ಸೀರೆಗಳು ನೀಟಾಗಿಯೇ ಕಾಣಿಸ್ತಾವ. ಹಾಗಾಗಿ ನಿಮಗೆ ಈ ವಿಡಿಯೋನ ನಿಮಗೋಸ್ಕರನೇ ನಾನು ವಿಡಿಯೋನ ಮಾಡೀನಿ. ತುಂಬ ಯೂಸ್ಫುಲ್ ಆಗಿರುವಂಥ ವಿಡಿಯೋ, ಯಾರು ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. Ratnaprabha ಮಧ್ಯಮ ಕುಟುಂಬ ಚಾನಲ್ಗೆ ನಿಮಗೆಲ್ಲರಿಗೂ ಸ್ವಾಗತ. ನಾನು ಇವತ್ತು ಸೀರೆ ಜೋಡಿಸಿ ಇಡ್ಲತ್ತೀನಿ ರೀ. ಅಂದರೆ ನಾವು ಅಲ್ಮಾರಿದಾಗ ನಾವು ಎಷ್ಟು ಸಲ ನೀಟಾಗಿ ಇಟ್ಟರು ಕೂಡ ಮುದ್ದೆ ಆಗ್ತಾವ, ಇಲ್ಲ ಎಲ್ಲರ ಬೀಳ್ಕೋತಾನೆ ಇರ್ತಾವಲ್ಲ. ಹಾಗಾಗಿ ಈ ಸ್ಯಾರಿ ಕವರನ್ನು ಆನ್ಲೈನ್ನಿಂದ ತರಿಸೀನಿ. ಅದು ತರಿಸಿನಲ್ಲ, ನಿಮಗೂ ಕೂಡ ಹೇಳೀನಿ ನಾನು ಆನ್ಲೈನ್ನಿಂದ ಸ್ಯಾರಿ ಕವರ್ಗಳು ತರಿಸೀನಿ ಅಂಥೇಳಿ. ಅದರದ್ದು ಉಪಯೋಗ ಹೇಗೆ ಮಾಡಬೇಕು ಅನ್ನೋದು ಈ ವಿಡಿಯೋದಾಗ ತೋರಿಸ್ಲತ್ತೀನಿ. ಆ ಸ್ಯಾರಿ ಕವರ್ ಎಷ್ಟು ಅಂತ ನಿಮಗೆ ನೀವು ವಿಡಿಯೋ ಹೊಸಬ್ರು ಇದ್ದಿದ್ರಂತಂದ್ರೆ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿರಿ. ಸಬ್ಸ್ಕ್ರೈಬ್ ಮಾಡಿದಾಗ ನಾನು ಒಂದು ಲಿಂಕ್ ಕೊಟ್ಟಿರ್ತೀನಿ, ಆ ವಿಡಿಯೋನ ನೀವು ಆ ಲಿಂಕಿನ ಕ್ಲಿಕ್ ಮಾಡಿದಿರಂತಂದ್ರೆ ನನ್ನ ಹಳೆ ವಿಡಿಯೋ ಕೂಡ ನಿಮಗೆ ಬರ್ತದೆ. ಹಾಗಾಗಿ ವಿಡಿಯೋನ ಸ್ಕಿಪ್ ಮಾಡದೆ ಪೂರ್ತಿಯಾಗಿ ನೋಡಿರಿ. ಹಾಗೆ ಹೊಸಬರು ಇದ್ರಂದ್ರೆ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ನೋಡಿ ಅಂತ ಕೇಳ್ಕೊತಾ ಇದ್ದೀನಿ. ನಾನೇನು ಆನ್ಲೈನ್ನಿಂದ ಸಾರಿ ಕವರ್ಗಳೇನು ತರಿಸಿನಲ್ರಿ, ಒಂದು 12 ಕವರ್ಗಳು ಇದ್ದೀವು. ಅದರದಾಗ ಒಂದು ಸಾರಿ ಕವರ್ನಾಗ ಎರಡೆರಡು ಸೀರೆಗಳು ಜೋಡಿಸಿ ಇಡ್ಲಕ್ಕೆ ಬರ್ತಾವ. ಅಂದರೆ ರೇಷ್ಮೆ ಸೀರೆಗಳು ಕೂಡ ಎರಡು ಸೀರೆಗಳು ಇಡ್ಲಕ್ಕೆ ಬರ್ತಾವ. ವರ್ಕ್ ಇರುವಂಥ ಸಾರಿಗಳು ಅಂತಂದ್ರೆ ಒಂದೇ ಇಡ್ಲಕ್ಕೆ ಬರ್ತದೆ ರೀ. ಯಾಕಂದರೆ ವರ್ಕ್ ಇದ್ದೀವು ಭಾಳ ದಪ್ಪ ಇರ್ತಾವಲ್ಲ, ಹಾಗಾಗಿ ಒಂದೇ ಕವರ್ನ ಒಂದೇ ಇರ್ದಾಗೆ ಇರ್ತದೆ. ಅಂಚೆ ಸೀರೆಗಳು ಎರಡೆರಡು ಇರ್ತಾವ್ರಿ. ಹಾಗಾಗಿ ಈಗ ನಿಮಗೆ ತೋರಿಸ್ತಾ ಇದ್ದೀನಿ ನೋಡ್ರಿ, ನಾನು ಅಲ್ಮಾರಿದಾಗ ಈ ಥರ ನೀಟಾಗಿ ಜೋಡಿಸಿಟ್ಟೀನಿ ಕವರ್ನೇ ಹಾಕಿ. ಅಂದರೆ 12 ಕವರ್ನ್ಯಾಗ 24 ಸೀರೆಗಳು ಅವ ನೋಡ್ರಿ. ಅಂದರೆ ಒಂದು ಕವರ್ನ್ಯಾಗ ಎರಡೆರಡು ಸೀರೆಗಳು ಹಾಕಿಟ್ಟೀನಿ. ವರ್ಕ್ ಇರುವಂಥ ಸಾರಿ ಒಂದೇ ಇರ್ತದೆ. ಹಾಗಾಗಿ ಈಗ ನೋಡಿರ್ಬೋದು ನಮ್ಮ ಅಲ್ಮಾರಿದಾಗ ಎಷ್ಟು ಚೆನ್ನಾಗಿ ನೀಟ್ ಕೂಡ ಕಾಣಿಸ್ಲತ್ತದ. ಹಾಗೆ ನಾನು ಸೀರೆ ಮತ್ತು ಅದ್ರ ಬ್ಲೌಸ್ ಕೂಡ ಅದ್ರದಾಗ ಹಾಕೀನಿ, ಕವರ್ನಾಗ ಹಾಕಿಟ್ಟೀನಿ. ಹಾಗಾಗಿ ನಾವು ಎಲ್ಲಿಗಾರ ಹೋಗುವಾಗ ಫಂಕ್ಷನ್ದಾಗ ಎಷ್ಟು ಗಡ್ಬಡಿ ಇದ್ರದ್ದು ಒಂದು ಕವರ್ ಎಳೆದ್ರೂ ಸಾಕ್ರಿ, ಅದ್ರದಾಗ ಸೀರೆ ಮತ್ತು ಬ್ಲೌಸ್ ಕೂಡ ಹುಡ್ಕೋದು ಕೂಡ ಹತ್ತಂಗಿಲ್ಲ. ಸೀರೆ ಕೂಡ ಅಷ್ಟೇ, ಎಷ್ಟು ಸಲ ಬಿರಳಿ ಈ ಕವರ್ನಲ್ಲಿ ಅಂತ ಎಷ್ಟು ಸಲ ಬಿಟ್ಟರು ಕೂಡ ನಾವು ಯಾವ ಥರ ಗಳಿಗೆ ಮಾಡಿಟ್ಟಿದ್ದೇವೋ ಅದೇ ಥರನೇ ಇರ್ತಾವೆ, ಏನೂ ಚೇಂಜಸ್ ಆಗಿಲ್ಲ. ನಾನು ನಿಮಗೆ ಒಂದು ಸೀರೆ ಕೂಡ ಎಳೆದು ತೋರಿಸ್ದೆ, ಅದನ್ನು ಕೂಡ ಕೆಳಗಡೆ ಬಿತ್ತು, ಆದ್ರೂ ಕೂಡ ತುಂಬಾ ನೀಟಾಗದ ನೋಡ್ರಿ. ಈ ಥರ ಸ್ಯಾರಿ ಕವರ್ಗಳು ಹೆಣ್ಮಕ್ಳಿಗೆ ಭಾಳ ಉಪಯೋಗ ಆಗ್ತದ್ರಿ.
ನೀವು ಭೀ ಕೂಡ ಮನೆದಾಗ ತರಿಸ್ರಿ. ಇಲ್ಲ ಅಂತಂದ್ರೆ ಇನ್ನೊಂದು ಕೂಡ ನಿಮಗೆ ವೀಡಿಯೋದಾಗ ಟಿಪ್ಸನ್ನು ಹೇಳ್ತೀನಿ, ನೀವು ಪೂರ್ತಿಯಾಗಿ ವಿಡಿಯೋ ನೋಡಿರಿ. ಈಗ ನೋಡ್ಬೋದು, ನಾನು ಕೆಳಗೆ ಬಿದ್ದಿರುವಂಥ ಸೀರೆ ಕೂಡ ನಾನು ಮೇಲ್ಗಡೆ ಇಟ್ಟೆ. ಈಗ ನೋಡ್ಬೋದು, ಪೂರ್ತಿಯಾಗಿ ಈ ಥರ ಜೋಡಿಸಿಟ್ಟು ನೋಡ್ರಿ, ಈ ಥರ ನೀಟಾಗಿ ಕಾಣಿಸ್ಲತ್ತು. ಮೊದಲು ಹೆಂಗೆ ಕಾಣಿಸ್ತಾ ಇತ್ತು, ಸೀರೆಗಳು ಅಡ್ಡ ತಿಡ್ಡ ಇಟ್ಟಂಗೆ ಅನಿಸ್ಲತ್ತಿತ್ತು. ಈಗ ನೋಡ್ಬೋದು, ಈಗ ನಾನು ಒಂದು ಸಲ ಜೋಡಿಸಿಟ್ಟೀನಿ. ಈಗ ಪದೇ ಪದೇ ಜೋಡಿಸೋದು ಭೀ ಬೇಕಾಗಂಗಿಲ್ಲ. ಈ ಇಷ್ಟೇ ಥರ ನೀಟಾಗಿ ಇರ್ತಾವ್ರಿ. ಈಗ ಇನ್ನೊಂದು ಟಿಪ್ಸ್ ಅಂತಂದ್ರೆ ಈ ಥರ ಕವರ್ಗಳು ಇರ್ತಾವೆ ನೋಡ್ರಿ. ನಾವು ಯಾವುದೇ ಥರದ ಬಟ್ಟೆಗಳು ತರ್ತೇವಲ್ಲ, ಏರಿ ಮಾಡ್ಲಕ್ಕಾಗಲಿ ಮನೆಗೋಸ್ಕರ ಸಾರಿ ಕವರ್ಗಳು ಇರ್ತಾವಲ್ರಿ ತಂದಿವು, ಪ್ಲಾಸ್ಟಿಕ್ ಕವರು, ಇಂಥ ಬಟ್ಟೆ ಇರುವಂಥ ಕವರ್ಗಳು ಕೂಡ ಇರ್ತಾವೆ. ಇಂಥವು ಭಾಳ ಸಿಗ್ತಾವ್ರಿ. ಅಂದ್ರೆ ಚೈನ್ ಇರಂಗಿಲ್ಲ, ಓಪನ್ ಆಗಿ ಇರ್ತಾವಲ್ಲ. ಹಾಗಾಗಿ ಈ ದೊಡ್ಡ ದೊಡ್ಡ ಕವರ್ನ್ಯಾಗ ನಾಲ್ಕು ನಾಲ್ಕು ಸೀರೆಗಳು ಹಿಡಿತಾವ. ಈ ಥರ ಕವರ್ನ್ಯಾಗ ಅಂತಂದರೆ ಒಂದೇ ಸೀರೆಗಳು ಹಿಡಿತಾವ. ಅಂದರೆ ಎಲ್ಲ ಕವರ್ನ್ಯಾಗ ನಿಮಗೂ ಕೂಡ ಹಾಕಿ ತೋರಿಸೀನಿ, ಯಾವ ಕವರ್ನ್ಯಾಗ ಹೇಗೆ ಕಾಣಿಸ್ತಾವ ಅಂತ ಅನ್ನೋದು ನಿಮಗೂ ಕೂಡ ಐಡಿಯಾ ಇರಲಿ ಅಂತ ಹೇಳಿ ನಾನು ಈ ಥರ ಕವರ್ಗಳ್ದಾಗ ಕೂಡ ಹಾಕಿ ತೋರಿಸ್ಲತ್ತೀನಿ. ನೀವು ಆನ್ಲೈನ್ಲಿಂದ ಪರ್ಚೇಸ್ ಮಾಡಂಗಿಲ್ಲ ಅಂತಂದ್ರೆ ಈ ಥರ ಮನೆದಾಗ ಇರ್ತಾವಲ್ಲ ಕವರ್ಗಳು ಬಳಸಿ ಕೂಡ ನಾವು ಸೀರೆಗಳು ಕೂಡ ನೀಟಾಗಿ ಇಟ್ಕೋಬೋದು. ಆದ್ರೆ ನಾವು ಯಾವ ಕವರ್ನಲ್ಲಿ ಯಾವ ಸೀರೆ ಇಟ್ಟಿವಿ ಅಂತ ಅನ್ನೋದು ಅದು ಗೊತ್ತಾಗಂಗಿಲ್ಲ. ಹಾಗಾಗಿ ಆನ್ಲೈನ್ಲಿಂದ ತರಿಸೋದು ತುಂಬಾ ಬೆಸ್ಟ್ ಅಂತ ಅನಿಸ್ತಿದೆ. ಅಂಥ ಪರಿ ರೇಟ್ ಕೂಡ ಅಲ್ಲ, ಜಾಸ್ತಿ ಏನು ರೇಟ್ ಇಲ್ಲರಿ. ಆನ್ಲೈನಿಂದ ತರಿಸ್ರು ಭಾಳ ಉಪಯೋಗ ಆಗ್ತದೆ. ಈಗ ನೋಡ್ಬೋದು, ಈ ಥರ ಕವರ್ ಕೂಡ ಇರ್ತಾವೆ ನೋಡ್ರಿ, ಪ್ಲಾಸ್ಟಿಕ್ದು ತಿನ್ನ ಇರುವಂಥ ಕವರ್ಗಳು ಕೂಡ. ಆದರೆ ನಾವು ಯಾವ ಸೀರೆಗಳು ಹಾಕಿದೇವೋ ಅದೇ ಕವರ್ಗಳು ಕೂಡ ಕಾಣ್ತಾವೆ. ಇಂಥದ್ದಾಗ ಕೂಡ ತುಂಬಾ ಚೆನ್ನಾಗಿ ಕಾಣ್ತಾವೆ. ಈ ಥರ ಎಲ್ಲ ಕವರ್ಗಳು ನಾವು ದುಕಾನ್ಗಳದಾಗ, ದುಕಾನ್ ಅಂಗಡಿಗಳ್ದಾಗ ಎಲ್ಲ ಕಡೆಗೂ ಸಿಗ್ತಾವೆ ರೀ. ಮತ್ತು ಬೆಲೆ ಕೂಡ ಅಷ್ಟೇ ಕಡಿಮೆ, ತುಂಬ ಬೆಲೆ ಕಡಿಮೆ ಕೂಡ ಇರ್ತಾವೆ. ಈಗ ನೋಡ್ರಿ, ಇವನು ಕೂಡ ನಾನು ಜೋಡಿಸಿ ಕವರ್ನ ಕೂಡ ಈ ಥರ ಜೋಡಿಸಿಟ್ಟು ನೋಡ್ರಿ. ನಾನು ಅಲ್ಮರಿದಾಗ ಸೀರೆಗಳನ್ನೆಲ್ಲ ಈ ಥರ ಕವರ್ನ ಹಾಕಿಟ್ಟೀನಿ. ಈ ಥರ ಕಾಣಿಸ್ತಾವ, ಅಷ್ಟೊಂದು ಚೆನ್ನಾಗಿ ಕಾಣಂಗಿಲ್ಲ ಅಂದ್ರೂ ನಡೀತದ. ಈಗ ನಾವು ಒಂದು ಸೀರೆದಾಗ ಎರಡೆರಡು ಹಾಕಿಟ್ಟೀನಿ ನೋಡ್ರಿ, ಒಂದು ಕವರ್ನಾಗ ಎರಡು ಹಾಕಿಟ್ಟೀನಿ. ಹಾಗೆ ಇನ್ನೂ ಸ್ವಲ್ಪ ಸೀರೆಗಳು ಉಳ್ದಾವ, ಅದಕ್ಕೆ ನಾನು ಆನ್ಲೈನಿಂದನೇ ತರಿಸ್ತೀನಿ ರೀ. ಇವು ಅಷ್ಟೊಂದು ನೀಟಾಗಿ ಕಾಣಿಸ್ತಾ ಇಲ್ಲ. ಈಗ ಈ ಥರ ಕಾಣಿಸ್ತಾವೆ ನಾವು. ಇಲ್ಲಿಗೆ ನನ್ನ ವಿಡಿಯೋನ ಮುಗಿಸ್ತಾ ಇದ್ದೀನಿ. ನಿಮಗೂ ಕೂಡ ಈ ವಿಡಿಯೋ ಇಷ್ಟ ಆದಲ್ಲಿ ಒಂದು ಲೈಕ್ ಮಾಡಿರಿ.